ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನಗೆ ನಿನ್ನೆೊಬ್ಬರು ಕೃಷಿಕರು ಸಿಕ್ಕಿದ್ರು. ಅವರು ಒಂದು ಪ್ರಶ್ನೆ ಕೇಳಿದರು ನನ್ನಲ್ಲಿ, ಏನಂತ ಹೇಳಿದರೆ, ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಮಾಡಲಿಕ್ಕೆ ಯಾವ ತಳಿ ಒಳ್ಳೆಯದು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಅದೇ ವಿಷಯದ ಬಗ್ಗೆ ಒಂದು ತೋಟವನ್ನು ತೋರಿಸಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಬನ್ನಿ, ಈ ಕೃಷಿಕರು ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅಡಿಕೆ ತೋಟದ ಒಳಗಡೆ ಅಡಿಕೆಯನ್ನೇ ಎಡೆ ಕೃಷಿಯಾಗಿ ಮಾಡಿದ್ದಾರೆ. ಅಂದರೆ ಒಂದು ಅಡಿಕೆ ಗಿಡದ ಪಕ್ಕ ಇನ್ನೊಂದು ಅಡಿಕೆ ಗಿಡವನ್ನು ನಾಟಿ ಮಾಡಿದ್ದಾರೆ. ಹೀಗೆ ಯಾಕೆ ನಾಟಿ ಮಾಡ್ತಾರೆ ಅಂತ ಹೇಳಿದರೆ, ಈ ಅಡಿಕೆ ಗಿಡಗಳಿಗೆ ಮೂವತ್ತು ನಲವತ್ತು ವರ್ಷ ಆದಾಗ ಅದರ ಬೆಳವಣಿಗೆ ಮುಗೀತದೆ. ಕೆಲವು ಕಾರಣಾಂತರಗಳಿಂದ ಗಾಳಿಯಿಂದ ಮುರಿತದೆ, ಬೇರೆ ಬೇರೆ ರೋಗಗಳಿಗೆ ಈಡಾಗ್ತದೆ. ನೋಡಿ, ಈ ಅಡಿಕೆ ಗಿಡವನ್ನು ಗಮನಿಸಿ, ಎಷ್ಟು ಎತ್ತರ ಇದೆ ಅಂತ ಹೇಳಿದರೆ ಇದಕ್ಕೆ ಐವತ್ತು ವರ್ಷ ಹಳೆದಾಗಿದೆ ಸ್ನೇಹಿತರೆ ಇದರಲ್ಲಿರುವ ಗಿಡಗಳು. ಆದರೆ ಎಲ್ಲ ಗಿಡಗಳಲ್ಲ, ಇದರಲ್ಲಿ ಎಡೆಯಲ್ಲಿ ಹಾಕಿದ ಗಿಡಗಳು ಕೂಡ ಇದೆ. ಇಲ್ಲಿ ನೀವು ಗಮನಿಸಿ, ಒಂದರ ಪಕ್ಕ ಒಂದು ಗಿಡ ಇದೆ. ಈ ಗಿಡದ ಪ್ರಾಯ ಐವತ್ತು ವರ್ಷ ಸ್ನೇಹಿತರೆ, ಈ ಗಿಡದ ಪ್ರಾಯ ಎಂಟು ವರ್ಷ. ಆದರೆ ನೀವು ಗಮನಿಸಿ, ಎರಡು ಗಿಡವನ್ನು ತೋರಿಸ್ತೇನೆ ನೋಡಿ, ಎಷ್ಟು ಎತ್ತರದಲ್ಲಿದೆ ಎರಡು ಗಿಡ ಅಂತ ಹೇಳಿದರೆ ಸ್ವಲ್ಪನೇ ಎತ್ತರ ಬಾಕಿ ಇದೆ. ಅಂದರೆ ಇನ್ನು ಕೇವಲ ಒಂದು ಎರಡು ವರ್ಷದಲ್ಲಿ ಆ ಎತ್ತರವನ್ನು ತಲುಪ್ತದೆ ಸ್ನೇಹಿತರೆ. ಈಗ ನಿಮಗೆ ಒಂದು ವಿಷಯ ಇಲ್ಲಿ ಮನವರಿಕೆ ಆಗಿರ್ಬೋದು, ಏನಂತ ಹೇಳಿದರೆ, ಅಡಿಕೆ ತೋಟದ ಒಳಗಡೆ ಯಾವ ತಳಿಯನ್ನು ಹಾಕಬಹುದು ಅಂತ ಹೇಳುವುದಕ್ಕಿಂತಲೂ ಅಡಿಕೆ ತೋಟದ ಒಳಗಡೆ ಅಡಿಕೆ ಗಿಡವನ್ನೇ ಯಾಕೆ ಹಾಕಬಾರ್ದು ಅಂತ ನಾವು ಮುಖ್ಯವಾಗಿ ಇಲ್ಲಿ ಅಡಿಕೆ ಗಿಡದ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಬೇಕು. ಒಂದು ಅಡಿಕೆ ಗಿಡ ಅಂತ ಹೇಳಿದರೆ ಅದು ನೂರು ಶೇಕಡ ಬಿಸಿಲನ್ನು ಕೇಳುವಂತಹ ಒಂದು ಗಿಡ ಸ್ನೇಹಿತರೆ. ಅಂದರೆ ಅಡಿಕೆಯ ಸೋಗೆಗಳಿಗೆ ನೂರು ಶೇಕಡ ಸಂಪೂರ್ಣವಾಗಿ ಬಿಸಿಲು ಬೀಳಬೇಕು. ಹಾಗಿದ್ರೆ ಮಾತ್ರ ಆ ಅಡಿಕೆ ಗಿಡ ಒಳ್ಳೆಯ ಬೆಳವಣಿಗೆಯಲ್ಲಿ ನಿರಂತರವಾಗಿ ಇಳುವರಿಯನ್ನು ಕೊಡ್ತಾ ಇರ್ತದೆ. ಯಾವಾಗ ಬಿಸಿಲು ಕಮ್ಮಿ ಆಗ್ತದ ಆಗ ಆ ಅಡಿಕೆ ಗಿಡದ ವೇಗ ಬೆಳವಣಿಗೆ ಆಗ್ತದೆ. ಅಂದರೆ ಬಿಸಿಲನ್ನು ಹುಡುಕ್ತಾ ಹೋಗ್ತದೆ. ಇಲ್ಲಿ ಇನ್ನೊಂದು ಗಿಡವನ್ನು ಗಮನಿಸಿ ನೀವು ನೋಡಿ, ಈ ಬಣ್ಣದಿಂದಲೇ ಗುರುತಿಸ್ಬೋದು, ಇದು ಹಳೆಯ ಗಿಡ, ಇದು ಹೊಸ ಗಿಡ. ಇದನ್ನು ಇದರ ಎತ್ತರವನ್ನು ಗಮನಿಸಿ ನೋಡಿ. ನೋಡಿ, ಈ ಗಿಡದ ಪ್ರಾಯ ಹತ್ತು ವರ್ಷ ಅಲ್ಲ ಸ್ನೇಹಿತರೆ, ಇದು ಕೇವಲ ಐದು ವರ್ಷದ ಗಿಡ. ಇಲ್ಲಿ ವ್ಯತ್ಯಾಸ ಏನಂತ ಹೇಳಿದರೆ, ಕೇವಲ ಐದು ವರ್ಷದ ಗಿಡ ಇರಲಿ, ಹತ್ತು ವರ್ಷದ ಗಿಡ ಇರಲಿ, ಅದರ ಬೆಳವಣಿಗೆಯ ಸ್ಪೀಡು ಎಷ್ಟಿದೆ ಅಂತ ನೀವು ಗಮನಿಸಿ ನೋಡಿ ಸ್ನೇಹಿತರೆ. ಇಲ್ಲಿಯೂ ಕೂಡ ಕೆಲವು ಗಿಡಗಳನ್ನು ನೀವು ಗಮನಿಸ್ಬೋದು. ಅಡಿಕೆ ತೋಟದ ಒಳಗಡೆ ಅಡಿಕೆ ಗಿಡ ಇದೆ. ಇದರ ಗಂಟುಗಳ ಅಂತರವನ್ನು ನೀವು ಗಮನಿಸಿದಾಗ ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣಬಹುದು, ಒಂದು ಗಂಟಿನಿಂದ ಇನ್ನೊಂದು ಗಂಟಿಗೆ ಎಷ್ಟು ಎತ್ತರ ಇದೆ ಅಂತ ನೋಡಿ. ಇದರ ಅರ್ಥ ಏನಂತ ಹೇಳಿದರೆ, ಬಿಸಿಲು ಸಾಕಾಗುವುದಿಲ್ಲ, ನೆರಳು ಹೆಚ್ಚಾಗಿದೆ ಅಂತ. ನೋಡಿ, ಈ ಗಿಡವನ್ನು ಗಮನಿಸಿ.
ಇದರ ಪ್ರಾಯ ಎಷ್ಟು ಗೊತ್ತಾ ಸ್ನೇಹಿತರೆ? ಕೇವಲ ಎರಡೂವರೆ ವರ್ಷದ ಗಿಡ ಇದು. ನೋಡಿ ಎಷ್ಟು ಎತ್ತರ ಬೆಳೆದಿದೆ ಅಂತ. ಒಂದೊಂದು ಗಂಟಿನ ಅಂತರ ಒಂದು ಅಡಿಗಿಂತಲೂ ಜಾಸ್ತಿ ಎತ್ತರ ಇದೆ ನೋಡಿ. ಕಾರಣ ಇಷ್ಟೇ ಸ್ನೇಹಿತರೆ, ಇಲ್ಲಿ ತಳಿ ಮುಖ್ಯ ಅಲ್ಲ, ಅಡಿಕೆ ಗಿಡಗಳಿಗೆ ಬಿಸಿಲು ಮುಖ್ಯ. ಇಲ್ಲಿ ನಾವು ಕಾಣ್ತಿರುವ ಈ ತೋಟದಲ್ಲಿ ನಿಮಗೆ ಹತ್ತಿರ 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 ಅಡಿಕೆ ಗಿಡಗಳು ಕಾಣಲಿಕ್ಕೆ ಸಿಗ್ಬೋದು. ಅಂದರೆ ಇವರು ಪ್ರತಿ ಅಡಿಕೆ ಗಿಡದ ಬುಡದಲ್ಲಿ ಪುನಃ ಮರುನಾಟಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತ ಹೇಳಿದರೆ, ಹಳೆಯ ಅಡಿಕೆ ತೋಟಕ್ಕೆ ತುಂಬ ಪ್ರಾಯ ಆಗಿದೆ. ಇಲ್ಲಿ ಸಂಖ್ಯೆಗಳನ್ನು ನೋಡೋದಾದರೆ ಹಳೆಯ ಅಡಿಕೆಗಳು ತುಂಬ ಕಮ್ಮಿ ಇದೆ, ಹೊಸ ನಾಟಿ ಮಾಡಿದ ಗಿಡಗಳೇ ಜಾಸ್ತಿ ಇದೆ. ಆದರೆ ಇಲ್ಲಿ ನಿಮಗೆ ಕಾಣುವಾಗ ಅಡಿಕೆ ಗಿಡಗಳೇ ಕಾಣ್ತದೆ, ರಾಶಿ ರಾಶಿ ಬಿದ್ದ ಹಾಗೆ. ಹೀಗೆ ಆದರೆ ನಮ್ಮ ಮುಂದಿನ ಹಂತದ ಅಡಿಕೆ ತೋಟ ಫೈ ವೈಫಲ್ಯವನ್ನು ಕಾಣ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅಡಿಕೆ ಗಿಡದ ಬೆಳವಣಿಗೆ ಆಗ್ತದೆ ಹೊರತು ನಮಗೆ ಏನೂ ಲಾಭ ಆಗೋದಿಲ್ಲ. ಈ ಗಿಡವನ್ನು ಗಮನಿಸಿ ನೋಡಿ, ಹೊಸ ಗಿಡ ಇದು, ಹಳೆಯ ಗಿಡ ಇದು, ನಿಮಗೆ ಬಣ್ಣದಲ್ಲೇ ಗೊತ್ತಾಗಬಹುದು ನೋಡಿ. ಎಷ್ಟು ಎತ್ತರ ಬೆಳೆದಿದ್ದರೂ ಕೂಡ ಇನ್ನೂ ಕೂಡ ಹಿಂಗಾರದ ಹಂತಕ್ಕೆ ಬಂದಿಲ್ಲ. ಈಗಷ್ಟೇ ಹಿಂಗಾರ ಬರುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಅಂದರೆ ಗಂಟುಗಳ ಅಂತರವನ್ನು ಗಮನಿಸಿ, ಗಂಟುಗಳೆಷ್ಟು ಬಂದಿದೆ ಅಂತ ನೋಡಿ. ಈಗ ನೀವು ಹೇಳಿ ಸ್ನೇಹಿತರೆ, ಅಡಿಕೆ ತೋಟದ ಒಳಗಡೆ ಅಡಿಕೆ ಕೃಷಿಯನ್ನೇ ಮಾಡಿದರೆ ಯಶಸ್ಸು ಬರ್ತದ ಅಂತ. ನೋಡಿ ಈ ಗಿಡವನ್ನು ನೋಡಿ, ಇವರು ಎರಡು ರೀತಿಯಲ್ಲಿ ಮಾಡಿದ್ದಾರೆ. ಒಂದರ ಗಿಡದ ಪಕ್ಕನೆ ಇನ್ನೊಂದು ಗಿಡ ನಾಟಿ ಮಾಡಿದ್ದು, ಇದು ಅವರ ಪ್ರಯೋಗ. ಇದು ಕೂಡ ಫೈಲೆ, ಇದು ಕೂಡ ವೈಫಲ್ಯವನ್ನು ಕಂಡಿದೆ ನೋಡಿ ಎಷ್ಟು ಎತ್ತರ ಬೆಳೆದಿದೆ ಅಂತ. ಇದರಿಂದ ಏನು ಲಾಭ ಆಗ್ತದೆ? ಹಳೆಯ ಅಡಿಕೆ ಅಷ್ಟೇ ಎತ್ತರ ನಮ್ಮ ಹೊಸ ಅಡಿಕೆನೂ ಆದರೆ ಅದರಷ್ಟೇ ಬೇಗ ಇದು ಮುದುಕಾಗ್ತದೆ. ಅಂದರೆ ಯಾವುದೇ ಲಾಭ ಇದರಿಂದ ಆಗುವುದಿಲ್ಲ. ನೋಡಿ ಈ ಗಿಡವನ್ನು ಗಮನಿಸಿ, ಇಲ್ಲಿ ಒಂದರ ಪಕ್ಕನೇ ಇನ್ನೊಂದು ನಾಟಿ ಮಾಡಿದ್ದಾರೆ ನೋಡಿ. ಎರಡು ಕೂಡ ಸಮಾನ ಅಂತರಕ್ಕೆ ಬೆಳೆದಿದೆ. ಹಳೆಯ ಗಿಡದಷ್ಟೇ ಎತ್ತರಕ್ಕೆ ಈ ಹೊಸ ಗಿಡ ಕೂಡ ಬೆಳೆದಿದೆ. ಕೇವಲ ಹತ್ತು ವರ್ಷದಲ್ಲಿ ಹಳೆಯ ಗಿಡದಷ್ಟೇ ಎತ್ತರಕ್ಕೆ ಬೆಳವಣಿಗೆ ಆದರೆ ನಾವು ಮತ್ತೆ ನಾಟಿ ಮಾಡಿ ಏನು ಲಾಭ? ಇದನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ವೈಜ್ಞಾನಿಕವಾಗಿ ನಾವು ಕೃಷಿ ಮಾಡಿದರೆ ಮಾತ್ರ ಕೃಷಿಯಲ್ಲಿ ಯಶಸ್ಸನ್ನು ಕಾಣ್ಬೋದು. ಒಟ್ಟಾರೆಯಾಗಿ ಅವರಿವರ ಮಾತು ಕೇಳಿ ಎಲ್ಲರೂ ತುಂಬ ಕೃಷಿಕರು, ಬಹುತೇಕ ಕೃಷಿಕರು ಅಡಿಕೆ ತೋಟದ ಒಳಗಡೆ ಯಾವುದೇ ಎಡೆ ಕೃಷಿಯನ್ನು ಬೇರೆ ಮಾಡದೆ, ಅಂದರೆ ಬಾಳೆ ಆಗಲಿ, ಜಾಯಿಕಾಯಿ ಆಗಲಿ, ಕೊಕ್ಕೋ ಆಗಲಿ, ಇದಂಥದನ್ನೆಲ್ಲ ನೆಡದೆ ಕೇವಲ ಅಡಿಕೆ ಗಿಡಗಳನ್ನೇ ನಾಟಿ ಮಾಡ್ತಾ ಬಂದರೆ ಎರಡೂ ಕೃಷಿಯು ನಮಗೆ ಫೈಲ್ ಆಗ್ತದೆ. ನೋಡಿ ಸ್ನೇಹಿತರೆ, ನೀವು ಯಾವುದೇ ಗಿಡಗಳನ್ನು ನೋಡಿದರೂ ಇಲ್ಲಿ ಮುಖ್ಯವಾಗಿ ನಿಮಗೆ ಕಾಣಲಿಕ್ಕೆ ಸಿಗುವುದೇನಂತ ಹೇಳಿದರೆ ಎಡೆ ಕೃಷಿಯಲ್ಲಿ ನೆಟ್ಟ ಅಡಿಕೆ ಗಿಡಗಳ ಬೆಳವಣಿಗೆಯ ವೇಗ ತುಂಬ ವೇಗವಾಗಿ ಹಳೆಯ ಅಡಿಕೆ ಗಿಡದ ಎತ್ತರವನ್ನೇ ತಲುಪ್ತದೆ. ಹೀಗಾದರೆ ನಮಗೆ ಹಳೆಯ ಅಡಿಕೆಯಷ್ಟೇ ಹೊಸ ಅಡಿಕೆಯು ಬೆಳವಣಿಗೆಯನ್ನು ಕಂಡರೆ ನಮಗೆ ಪ್ರತಿ ವಿಷಯದಲ್ಲೂ ನಮಗೆ ಲಾಸ್ ಆಗ್ತದೆ. ಇಳುವರಿಯ ಪ್ರಮಾಣದಲ್ಲೂ ಯಾವುದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳುವ ಹಾಗಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಸಾಕಾಣಿಕೆ ವೆಚ್ಚ ಅಂತ ಇರ್ತದೆ ನೋಡಿ. ಹೆಚ್ಚಿನ ಕೃಷಿಕರೆಲ್ಲ ಬೇಕಾದಷ್ಟು ಗೊಬ್ಬರವನ್ನು ಹಾಕುವವರೇ ಇರುವವರು. ಎಲ್ಲ ಗಿಡಗಳಿಗೂ ಪ್ರತ್ಯೇಕ ಪ್ರತ್ಯೇಕ ಗೊಬ್ಬರವನ್ನು ಕೊಡುವಾಗ ಗೊಬ್ಬರದ ಪ್ರಮಾಣ ಕೂಡ ಹೆಚ್ಚಾಗಿ ಬೇಕಾಗ್ತದೆ. ಕೂಲಿ ಕೆಲಸಗಳು ಜಾಸ್ತಿ ಬೇಕು. ಯಾಕಂತ ಹೇಳಿದರೆ ಇಲ್ಲಿ ಬೇರೆ ಬೇರೆ ಕೃಷಿ ಕೆಲಸಗಳಿರ್ತದೆ, ಕಳೆಯನ್ನು ತೆಗಿಲಿಕ್ಕೆ, ಸೋಗೆಯನ್ನು ಕಡಿಲಿಕ್ಕೆ ಎಲ್ಲವೂ ಇರ್ತದೆ, ಕೆಲಸ ಇರ್ತದೆ. ಆದರೆ ಇಳುವರಿ ಏನೂ ಇರುವುದಿಲ್ಲ ಸ್ನೇಹಿತರೆ. ಕೇವಲ ಗಿಡ ಮಾತ್ರ ಬೆಳವಣಿಗೆ ಆಗ್ತಾ ಇರ್ತದೆ, ಇಳುವರಿ ಏನೂ ಇರುವುದಿಲ್ಲ, ಯಾವುದೇ ಲಾಭ ಇದರಿಂದ ಆಗುವುದಿಲ್ಲ. ಹಾಗಾದರೆ ನಾವು ಮಾಡಬೇಕಾದ್ದೇನು? ಹಳೆಯ ತೋಟ ಅಂತ ಇದ್ದರೆ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳದೆ ಸಂಪೂರ್ಣವಾಗಿ ಕಡಿದು ತೆಗೆದು ಮರುನಾಟಿ ಮಾಡಿದರೆ ಮಾತ್ರ ನಮಗೆ ಪುನಃ ಒಂದು ಹೊಸ ತೋಟವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬಹುದು ಸ್ನೇಹಿತರೆ. ವೈಜ್ಞಾನಿಕವಾಗಿ ಒಳ್ಳೆಯ ತೋಟವನ್ನು ಮಾಡಬಹುದು ನಾವು ಯಾವುದೇ ಆಸೆಯನ್ನು ಇಟ್ಟುಕೊಳ್ಳದೆ. ಆದರೆ ಹೆಚ್ಚಿನವರಿಗೆ ಹೇಗೆ ಅಂತ ಹೇಳಿದರೆ ಹಳೆ ಅಡಿಕೆಯನ್ನು ಕಡಿಲಿಕ್ಕೂ ಮನಸ್ಸು ಬರುವುದಿಲ್ಲ. ಯಾಕಂತ ಹೇಳಿದರೆ ಇದ್ದ ಅಡಿಕೆ ಮರದಲ್ಲಿ ಒಳ್ಳೆಯ ಕಾಯಿಗಳನ್ನು ಬಿಡ್ತಾ ಇರ್ತದೆ, ಹಾಗಾಗಿ ಅದನ್ನು ಕಡಿಲಿಕ್ಕೆ ಮನಸ್ಸು ಬರುವುದಿಲ್ಲ. ತುಂಬ ಸ್ಥಳಾವಕಾಶ ಇರ್ತದೆ, ಖಾಲಿ ಖಾಲಿ ಇರ್ತದೆ ಅಲ್ಲಲ್ಲಿ, ಹಾಗಾಗಿ ಬೇರೆ ಕೃಷಿ ಮಾಡಲಿಕ್ಕೂ ಮನಸ್ಸು ಬರುವುದಿಲ್ಲ. ಅಲ್ಲಿ ಅಡಿಕೆ ಕೃಷಿಯನ್ನೇ ಮಾಡ್ತಾರೆ, ಅಡಿಕೆ ಗಿಡವನ್ನೇ ನೆಡ್ತಾರೆ. ಹೀಗೆ ನೆಟ್ಟಾಗ ಏನಾಗ್ತದೆ, ಅದರಲ್ಲೂ ಇಲ್ಲ ಇದರಲ್ಲೂ ಇಲ್ಲ ಅಂತ ಆಗ್ತದೆ. ಹಾಗೆ ಆಗುವುದಕ್ಕಿಂತ ನಾವು ಇದ್ದ ಅಡಿಕೆ ಮರಗಳನ್ನು ಸಂಪೂರ್ಣವಾಗಿ ಆಸೆ ಬಿಟ್ಟು ತೆಗೆದ್ರೆ ಕೇವಲ ಮೂರರಿಂದ ನಾಲ್ಕು ವರ್ಷದಲ್ಲಿ ಪುನಃ ನಮಗೆ ಒಳ್ಳೆಯ ತೋಟ ಎಬ್ಬಿಸ್ಬೋದು, ಒಳ್ಳೆಯ ಕೃಷಿಯನ್ನು ಮಾಡಿ ಲಾಭ ಗಳಿಸ್ಬೋದು. ಹಾಗಾಗಿ ಹಳೆಯ ತೋಟ ಇದ್ದರೆ ಅದನ್ನು ಸಂಪೂರ್ಣವಾಗಿ ತೆಗೆದು ಮರುನಾಟಿ ಮಾಡಿದ್ರೇ ನಮಗೆ ಲಾಭ. ಇನ್ನೊಂದು ರೀತಿಯಲ್ಲೂ ಮಾಡ್ಬೋದು ಸ್ನೇಹಿತರೆ. ಅಂದರೆ ಒಂದು ಹಳೆಯ ತೋಟ ಇದ್ದರೆ ಅದರಲ್ಲಿ ಇಪ್ಪತ್ತೈದು ಭಾಗದಷ್ಟು ಒಮ್ಮೆ ನಾಟಿ ಮಾಡೋದು, ಮತ್ತು ಮುಂದಿನ ವರ್ಷ ಇಪ್ಪತ್ತೈದು ಭಾಗಕ್ಕೆ ನಾಟಿ ಮಾಡೋದು, ಹಾಗೆ ಒಂದು ನಾಲ್ಕು ವರ್ಷದಲ್ಲಿ ಪುನಃ ನಾಟಿ ಮಾಡ್ತಲೂ ಬರ್ಬೋದು. ಹೀಗೆ ಮಾಡಿದ್ರೂ ಕೂಡ ಸ್ವಲ್ಪ ಗಿಡಗಳಿಗೆ ನೆರಳಿನ ಸಮಸ್ಯೆ ಬಂದೇ ಬರ್ತದೆ. ಆದರೂ ಕೂಡ ಈ ಎಡೆ ಕೃಷಿಯಲ್ಲಿ ಅಡಿಕೆ ನಾಟಿ ಮಾಡೋದಕ್ಕಿಂತ ನಾವು ಸುಮ್ಮನೆ ಇರುವುದೇ ನಮಗೆ ಲಾಭ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಾಡಿ ಎಡೆಯಲ್ಲಿ ನೆಟ್ಟ ಅಡಿಕೆ ಗಿಡಗಳಿಂದ ಯಾವುದೇ ಒಂದು ಪ್ರಯೋಜನ ಕೂಡ ಆಗುವುದಿಲ್ಲ. ಹಾಗಾಗಿ ಸಂಪೂರ್ಣ ನಷ್ಟದ ಒಂದು ವಿಷಯ ಎಡೆ ಕೃಷಿಯಲ್ಲಿ ಅಡಿಕೆ ಮಾಡುವುದು. ಹಾಗಾಗಿ ಇಲ್ಲಿ ಯಾವುದೇ ತಳಿ ಅಂತ ಇಲ್ಲ, ಎಡೆ ಕೃಷಿಗೆ ಮಾಡಲಿಕ್ಕೆ ಅಂತ ಯಾವುದೇ ತಳಿ ಇಲ್ಲ. ಇಲ್ಲಿ ಅಡಿಕೆ ಗಿಡದ ಗುಣ ಮಾತ್ರ ಕೆಲಸ ಮಾಡುವಂಥದ್ದು. ಅಡಿಕೆ ಗಿಡದ ಗುಣ ಏನಂತ ಹೇಳಿದರೆ ನೆರಳಿನಲ್ಲಿ ಉದ್ದ ಉದ್ದ ಬೆಳೆಯುತ್ತದೆ, ಇಷ್ಟೇ ಅಡಿಕೆಯ ಗುಣ. ಅದು ಅದು ತಳಿಗೆ ಬಂದಂತಹ ಗುಣ ಅಲ್ಲ. ಯಾವುದೇ ತಳಿಯಲ್ಲಿ ಗಿಡ್ಡವಾಗಿ ಬೆಳೆಯುವಂಥ ತಳಿ ಅಂತ ಇಲ್ಲ. ಅಡಿಕೆಗೆ ನೂರು ಶೇಕಡ ಬಿಸಿಲು ಬೇಕು, ಅಡಿಕೆ ಗಿಡಕ್ಕೆ ನೂರು ಶೇಕಡ ಬಿಸಿಲು ಬೇಕು. ಬಿಸಿಲು ನೆರಳಿದ್ದರೆ ಅಡಿಕೆ ಗಿಡಗಳು ಹೆಚ್ಚು ಹೆಚ್ಚು ಉದ್ದವಾಗಿ ಬೆಳೆಯುತ್ತದೆ, ಬೇಗನೆ ಹಳೆ ಅಡಿಕೆ ಅಷ್ಟು ಎತ್ತರಕ್ಕೆ ತಲುಪ್ತದೆ. ಬೇಗನೆ ಸಣ್ಣ ಪ್ರಾಯದ ಅಡಿಕೆ ಗಿಡ ಕೂಡ ಮುದುಕಾಗಿ ಸಾಯುವ ಹಂತಕ್ಕೆ ತಲುಪ್ತದೆ. ಇಷ್ಟೇ ಸ್ನೇಹಿತರೆ, ಕೊನೆಗೆ ಅಡಿಕೆ ಕೃಷಿ ವೈಫಲ್ಯವನ್ನು ಕಾಣ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.